ಸಾಮಾಜಿಕ ಧಾರ್ಮಿಕ ಕ್ಷೇತ್ರದ ಚಟುವಟಿಕೆಯಲ್ಲಿ ಮುಂಚೂಣಿಯಲ್ಲಿದ್ದು ಸಮಾಜಮುಖಿ ಸೇವೆ ಮಾಡುತ್ತಿರುವ ಪುತ್ತೂರಿನ ವಿಜಯ ಸಾಮ್ರಾಟ್ ನೇತೃತ್ವದಲ್ಲಿ ಸೆಪ್ಟೆಂಬರ್ ಇಪ್ಪತ್ತ ಎಂಟರಂದು ಪುತ್ತೂರಿನ ಪಿಲಿಗೊಬ್ಬು ಸೀಸನ್ ತ್ರೀ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರುಮಾರು ಗದ್ದೆಯಲ್ಲಿ ನಡೆಯಲಿದ್ದು, ಸೆಪ್ಟೆಂಬರ್ ಇಪ್ಪತ್ತ ಏಳರಂದು ಫುಡ್ ಫೆಸ್ಟ್ ಚಾಲನೆ ನೀಡಲಾಗುತ್ತದೆ. ಸುದ್ದಿಗೋಷ್ಠಿಯಲ್ಲಿ ವಿಜಯ ಸಾಮ್ರಾಟ್ ಚಾರಿಟೇಬಲ್ ಟ್ರಸ್ಟ್ ಇದರ ಸ್ಥಾಪಕ ಅಧ್ಯಕ್ಷರು ಮತ್ತು ಪುತ್ತೂರು ಪಿಲಿಗೊಬ್ಬು ಸಮಿತಿಯ ಗೌರವಾಧ್ಯಕ್ಷರಾಗಿರುವ ಸಹಜ ರೈ ಬಳ್ಳಜ ಅವರು ಮಾತನಾಡಿ, ಕಳೆದ ಎರಡು ವರ್ಷದಿಂದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಮಾರುಗದ್ದೆಯಲ್ಲಿ ದೇವರ ಆಶೀರ್ವಾದ ಮತ್ತು ಜನರ ಆಶೀರ್ವಾದದಿಂದ ಬಹಳ ಯಶಸ್ವಿಯಾಗಿ ನಡೆದಿದೆ. ಈ ಬಾರಿಯೂ ಕೂಡ ಧಾರ್ಮಿಕ ಹಿನ್ನೆಲೆ ಇರುವ ಜಾನಪದ ಕಲೆ, ಈ ಕಲೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪಿಲಿಗೊಬ್ಬು ಹಾಗೂ ಜೊತೆಗೆ ಜನರ ಸಂಭ್ರಮಕ್ಕಾಗಿ ಪುತ್ತೂರು ಫುಡ್ ಫೆಸ್ಟ್ ಅನ್ನ ಸೆಪ್ಟೆಂಬರ್ ಇಪ್ಪತ್ತ ಏಳು ಮತ್ತು ಇಪ್ಪತ್ತ ಎಂಟರಂದು ನಡೆಯಲಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪಿಲಿಗೊಬ್ಬು ಸಮಿತಿ ಅಧ್ಯಕ್ಷ ಪುತ್ತೂರು ಉಮೇಶ್ ನಾಯ್ಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿಜಯ ಸಾಮ್ರಾಟ್ ರಿಜಿಸ್ಟರ್ ಪುತ್ತೂರು ಇದರ ಆಶ್ರಯದಲ್ಲಿ ಪುತ್ತೂರದ ಪಿಲಿಗೊಬ್ಬು ಕಾರ್ಯಕ್ರಮ ಇದೇ ಬರುವ ಸೆಪ್ಟೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟಕ್ಕೆ ನಡೆಯಲಿಕ್ಕಿದೆ. ಕಳೆದ ಎರಡು ವರ್ಷದಿಂದ ಪುತ್ತೂರದ ಪಿಲಿಗೊಬ್ಬು ಕಾರ್ಯಕ್ರಮ ಆರಾಧ್ಯ ಮೂರ್ತಿ ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರ ಆಶೀರ್ವಾದದೊಂದಿಗೆ ಅಲ್ಲಿಯ ಗದ್ದೆಯಲ್ಲಿ ಬಹಳ ವಿಶೇಷವಾಗಿ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಎರಡು ವರ್ಷ ಕೂಡ ಆಗಿದೆ. ಒಟ್ಟು ನಮ್ಮ ಪಿಲಿಗೊಬ್ಬನ ಕಾರ್ಯಕ್ರಮದಲ್ಲಿ ಈ ಬಾರಿ ಎಂಟು ನಮ್ಮ ಜಿಲ್ಲೆಯ ಮತ್ತು ಉಡುಪಿ ಜಿಲ್ಲೆಯ ಪ್ರತಿಷ್ಠಿತ ಎಂಟು ಆಹ್ವಾನಿತ ತಂಡಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಒಂದು ತಂಡಕ್ಕೆ ಇಪ್ಪತ್ತೆರಡು ನಿಮಿಷದ ಕಾಲಾವಕಾಶವನ್ನು ನಾವು ಒಂದು ತಂಡಕ್ಕೆ ಕೊಡ್ತೇವೆ. ಅಂದ್ರೆ ಆ, ಒಂದು ಕಾರ್ಯಕ್ರಮ ನಡಿಬೇಕಿದ್ರೆ ಅದಕ್ಕೆ ಇಪ್ಪತ್ತ ಎರಡು ಅಂದ್ರೆ ಅದರಲ್ಲಿ ಇಪ್ಪತ್ತ ಮೂರು ನಿಮಿಷ ಅಂದ್ರೆ ಒಂದು ಇಪ್ಪತ್ತು ನಿಮಿಷ ಆಗಿ ಒಂದು ನಿಮಿಷ ಬ್ರೇಕ್ ಕೊಟ್ಟು ಎರಡು ನಿಮಿಷ ನಡಲಿಕ್ಕಿದೆ. ಒಟ್ಟಿಗೆ ಇಪ್ಪತ್ತ್ ಮೂರು ನಿಮಿಷದ ಆ, ಪಿಲಿಗೊಬ್ಬಿನ ಕಾರ್ಯಕ್ರಮ ಆಗ್ತದೆ ಒಂದು ತಂಡಕ್ಕೆ. ಹಾಗಾಗಿ ಎಂಟು ತಂಡಗಳ ಈ ಬಾರಿ ಆ, ಭಾಗವಹಿಸ್ತಾ ಇದ್ದಾರೆ. ಆ, ಕಳೆದ ವರ್ಷದಂತೆಯೇ ಪ್ರಥಮ ಬಹುಮಾನವನ್ನ ಮೂರು ಲಕ್ಷ, ದ್ವಿತೀಯ ಬಹುಮಾನ ಎರಡು ಲಕ್ಷ ಮತ್ತೆ ತೃತೀಯ ಬಹುಮಾನ ಒಂದು ಲಕ್ಷ, ಮತ್ತೆ ಹತ್ತು ಹತ್ತು ಸಾವಿರದ ವೈಯಕ್ತಿಕ ಬಹುಮಾನಗಳನ್ನ ನೀಡ್ತಾ ಇದ್ದೇವೆ.